ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಆಗರ ಪ್ರಸನ್ನ, ಕಾಂಗ್ರೆಸ್ ಮುಖಂಡರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.
ನಾನಿವತ್ತು ಶುಕ್ರವಾರ ಒಂದು ಒಳ್ಳೆ ಸಿನಿಮಾವನ್ನು ನೋಡ್ಕೊಂಬಂದೆ. ಸಿನಿಮಾದ ಹೆಸರು ಅನ್ನ. ಸೊ ಅನ್ನದ ಮಹತ್ವವನ್ನು ಸಾರಿ ಹೇಳುವಂತಹ ಸಿನಿಮಾ, ಹಾಗೆಯೇ ಬಂಧ ಹಾಗೆಯೇ ಬಾಂಧವ್ಯಗಳು, ಕರುಳ ಸಂಬಂಧಗಳ ಬಗ್ಗೆ ತಿಳಿಸುವಂತಹ ಸಿನಿಮಾ. ಒಟ್ಟಾರೆಯಾಗಿ ಅನ್ನದ ಪ್ರಮುಖ ಉದ್ದೇಶ ಅಥವಾ ಮೇನ್ ಥೀಮ್ ಅಂತಂದರೆ ಅದು ಹಸಿವು ಮತ್ತು ಅನ್ನದ ನಡುವಿನ ಸಂಘರ್ಷ ಅಂತ ಹೇಳ್ಬೋದು. ಎಸ್, ಈ ಸಿನಿಮಾವನ್ನ ಇಸ್ಲಾಹುದ್ದೀನ್ NS ಅವರು ನಿರ್ದೇಶನ ಮಾಡಿದ್ದಾರೆ. ಅದೇ ರೀತಿ ಬಸವರಾಜ್ ಎಸ್ ಅವರು ನಿರ್ಮಾಪಕರು. ಸೊ ಒಂದು ಸಿನಿಮಾಗೆ ನಿರ್ದೇಶಕರು ಕತೆ ಬರೆದು ಅದನ್ನು ಏನು ನಿರ್ದೇಶನ ಮಾಡೋದು ಅಂದರೆ ಸೂತ್ರಧಾರಿ ಸಿನಿಮಾಗೆ ಎಷ್ಟು ಬಹು ಮುಖ್ಯನೋ ಅದೇ ರೀತಿ ನಿರ್ಮಾಪಕ ಕೂಡ ಬೆನ್ನೆಲುಬು ಅಂತ ಹೇಳ್ಬೋದು, ಅನ್ನದಾತ. ಸೊ ಇಬ್ಬರು ಕೂಡ ಈ ಸಿನಿಮಾಗೆ ಬಹುಮುಖ್ಯ ಪಾತ್ರವನ್ನು ನಿರ್ವಹಿಸ್ತಾರೆ. ಇಸ್ಲಾವುದ್ದೀನ್ ಅವರ ನಿರ್ದೇಶನ ಎಷ್ಟು ಅದ್ಭುತವಾಗಿದೆ ಅಂತಂದರೆ ಇದು ಖಂಡಿತವಾಗ್ಲೂ ಸಿನಿಮಾ ಅಂತ ಅನ್ಸಲ್ಲ, ಒಂದು ನೈಜ ಘಟನೆ ನಮ್ಮ ಕಣ್ಣೆದುರುಗಡೆ ನಡೀತಾ ಇದೆ ಅಂತ ಅನ್ಸುತ್ತೆ. ಎಲ್ಲ ಸಿನಿಮಾಗಳು ಕೂಡ ಈ ರೀತಿಯಾದಂತಹ ಹಿಡಿದಿಟ್ಟುಕೊಳ್ಳುವಂತಹ ಶಕ್ತಿ ಇರಲ್ಲ ಎಲ್ಲ ಸಿನಿಮಾಗಳಿಗೆ. ಯಾಕೆ ಅಂತಂದರೆ ಅದು ಸಿನಿಮಾ ರೀಲ್ ಅಂತಲೇ ಅನಿಸುತ್ತೆ. ಬಟ್ ಇದು ನಿಜಕ್ಕೂ ಕಾಡುವಂತಹ, ಆಪ್ತವಾಗುವಂತಹ, ಹಾಗೆಯೇ ಭಾವುಕರಾಗಿಸುವಂತಹ ಸಿನಿಮಾ. ಖಂಡಿತವಾಗ್ಲೂ ಕೆಲವೊಂದು ಸಿನಿಮಾಗಳಿಗೆ ಆ ಶಕ್ತಿ ಇರುತ್ತೆ. ಅದೇ ನಿಟ್ಟಿನಲ್ಲಿ ಅನ್ನ ಸಿನಿಮಾ ಒಂದು ಅದ್ಭುತ ಸಿನಿಮಾ ಅಂತ ಹೇಳ್ಬೋದು. ಇನ್ನು ಕತೆ ಎಳೆಯ ಬಗ್ಗೆ ಹೇಳಬೇಕು ಅಂತಂದರೆ ಈ ಸಿನಿಮಾ 1980ರ ದಶಕದಲ್ಲಿ ಅಥವಾ ಕಾಲಘಟ್ಟದಲ್ಲಿ ನಡೆಯುವಂತಹ ಸಿನಿಮಾ. ಸೊ ಸಿನಿಮಾದ ನಾಯಕ ಕತೆ, ಖಂಡಿತವಾಗ್ಲೂ ಕತೆನೇ ಸಿನಿಮಾದ ನಾಯಕ. ಅಷ್ಟು ಅದ್ಭುತವಾದಂತಹ ಕತೆ ಇದು. ಕತೆಯ ಬಗ್ಗೆ ಬರೋದಾದರೆ ಮಹದೇವ ಅನ್ನುವಂತಹ ಹುಡುಗ ತನ್ನ ಏನು 8ನೇ ವಯಸ್ಸಿನಲ್ಲಿರ್ತಾನೆ. ಆ ಹುಡುಗ ಅವರ ಅಪ್ಪ ಅಮ್ಮನ ಜೊತೆಗೆ ಜಾತ್ರೆಗೆ ಹೋಗಿರ್ತಾನೆ. ಸೊ ಆ ಜಾತ್ರೆಯಲ್ಲಿ ಆತ ಕಳೆದು ಹೋಗ್ತಾನೆ. ಆ ಕಳೆದು ಹೋದ ಹುಡುಗ ಮತ್ತೆ ವಾಪಸ್ ಸಿಗ್ತಾನ ಅನ್ನುವಂಥದ್ದೇ ಕತೆಯ ಮೂಲವಾದಂತಹ ಒಂದು ಎಳೆ. ಅನ್ನ ಹಾಗೂ ಹಸಿವಿನ, ಬಡತನ ಹಾಗೂ ಸಿರಿತನ ನಡುವಿನ ಸಂಘರ್ಷ ಅಥವಾ ಕಥೆಯನ್ನು, ಅದರ ನಡುವಿನ ವ್ಯತ್ಯಾಸವನ್ನು ಕೂಡ ನಾವಿಲ್ಲಿ ನೋಡಬಹುದು. ಸೊ ಬಹುಮುಖ್ಯವಾಗಿ ಈ ಸಿನಿಮಾ ನೋಡ್ಸ್ಕೊಂಡು ಹೋಗುತ್ತೆ ಕಂಪ್ಲೀಟಾಗಿ. ಯಾಕೆ ಅಂತಂದರೆ ಈ ಸಿನಿಮಾದ ಆರ್ಟ್ ಡೈರೆಕ್ಟರ್ ಆಗಿ, ಕಲಾ ನಿರ್ದೇಶಕರಾಗಿ ಮಹದೇಶ್ವರ್ ಅವರು ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಇಂಥ ಸಿನಿಮಾಗಳಲ್ಲಿ ಕಲಾ ನಿರ್ದೇಶನ ಬಹಳ ಮುಖ್ಯ ಆಗುತ್ತೆ ಈ ಥರದ ಜಾನರ್ ಸಿನಿಮಾಗಳಲ್ಲಿ. ಸೊ ಅವರ ಕೆಲಸವನ್ನು ಅವರು ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಸಂಗೀತ, ಮ್ಯೂಸಿಕ್ ಡೈರೆಕ್ಷನ್ ನಾಗೇಶ್ ಕಂದೇಗಾಲ್ ಅವರು ಕೂಡ ಅದ್ಭುತವಾದಂತಹ ಒಂದು ಮನಸ್ಸಿಗೆ ಹಿತ ಅನಿಸುವಂತಹ ಸಂಗೀತವನ್ನು ಕೊಟ್ಟಿದ್ದಾರೆ. ಹಾಗೆಯೇ ಸಿನಿಮಾಟೋಗ್ರಫಿ ಮಧು ಸುಗತ್ ಅವರು, ಸಂಭಾಷಣೆ ಸಿದ್ದು ಪ್ರಸನ್ನ, ಸಂಕಲನ ಗುರುಸ್ವಾಮಿ.
ಎಲ್ಲರೂ ಕೂಡ ಅವರವರ ಪಾತ್ರವನ್ನು ಅವರವರ ಕಾರ್ಯವನ್ನು ನೀಟಾಗಿ ನಿಭಾಯಿಸಿದ್ದಾರೆ. ಸಂಭಾಷಣೆಯ ವಿಚಾರಕ್ಕೆ ಬರೋದಾದರೆ ಅದ್ಭುತವಾಗಿದೆ. ಯಾಕೆ ಅಂದರೆ ಇದು ಚಾಮರಾಜನಗರದ ಜಿಲ್ಲೆಯ ಅಥವಾ ಆ ಭಾಗದ ಒಂದು ಭಾಷೆಯನ್ನು ಆಧಾರವಾಗಿಟ್ಕೊಂಡು ಅಥವಾ ಅದೇ ಒಂದು ಭಾಗದಲ್ಲಿ ಸಾಗುವಂಥ ಕತೆ, ನೈಜತೆಗೆ ಬೇಕು ಅನ್ನುವಂಥ ರೀತಿಯಲ್ಲಿ ಕಥೆಯನ್ನು ಹೆಣ್ಕೊಂಡು ಹೋಗಿರೋದು. ಸಂಭಾಷಣೆ ಕೂಡ ಅದೇ ರೀತಿ ನೀಟಾಗಿ ಬಂದಿರೋದು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ ಸಂಭಾಷಣೆ. ಹಾಗೆಯೇ ಆ ಭಾಷೆ ಇಷ್ಟು ಇಂಪಾಗಿ ಕೇಳಿಸುತ್ತೆ ಅಂತಂದರೆ ಸಿನಿಮಾಗೆ ಅಲ್ಲಿನ ಭಾಷೆ ಕೂಡ ಒಂದು ಶಕ್ತಿ. ಈ ಥರದ ಒಂದು ರಿಯಾಲಿಟಿಗೆ ಹತ್ತಿರ ಆಗಿರುವಂಥ, ನೈಜತೆಗೆ ಹತ್ತಿರ ಆಗಿರುವಂಥ ಸಿನಿಮಾಗಳು ಖಂಡಿತವಾಗ್ಲೂ ಗೆಲ್ತಾ ಇದ್ದಾವೆ. ಎಸ್, ಇನ್ನು ಈ ಸಿನಿಮಾದ ಪಾತ್ರವರ್ಗದ ಬಗ್ಗೆ ಬರೋದಾದ್ರೆ ಮಾಸ್ಟರ್ ನಂದನ್ ಅವರು ಮಹಾದೇವ ಅನ್ನುವಂಥ ಹುಡುಗನ ಕ್ಯಾರೆಕ್ಟರ್ನ ಮಾಡಿರುವಂಥವ್ರು ಇಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಂತಂದರೆ ಈ ಸಿನಿಮಾದಲ್ಲಿ ನಟಿಸಿದಂಥ ಎಲ್ಲ ಇಡೀ ಪಾತ್ರವರ್ಗ ಏನಿದೆ ಅದು ಖಂಡಿತವಾಗ್ಲೂ ನೈಜವಾಗಿ ಅವ್ರವ್ರ ಪಾಡಿಗೆ ಅವರು ಇದ್ದಾರೆ, ಅದನ್ನು ಯಾರೋ ಶೂಟ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಯಾಕೆಂದರೆ ಯಾರ್ದು ಕೂಡ ನಟನೆ ಅಂತ ಅನ್ಸಲ್ಲ. ಅದರಲ್ಲಿ ಹುಡುಗ ಮಾಸ್ಟರ್ ನಂದನ್ ಹಾಗೆಯೇ ಆತನ ಸ್ನೇಹಿತರಾಗಿ ಅಭಿನಯಿಸಿದಂಥವ್ರು ಕೂಡ ಅದ್ಭುತವಾಗಿ ನಟನೆಯನ್ನ ಮಾಡಿರುವಂಥದ್ದು. ಮಹಾದೇವ ಅನ್ನುವಂಥ ಹುಡುಗನ ಅಪ್ಪ ಹಾಗೇನೆ ಅಮ್ಮನ ಕ್ಯಾರೆಕ್ಟರ್ ಮಾಡಿರುವಂಥವ್ರು ಸಂಪತ್ ಮೈತ್ರೆ ಅವರು ತಂದೆ ಕ್ಯಾರೆಕ್ಟರ್ ಅಲ್ಲಿ ಅಭಿನಯಿಸಿದ್ರೆ, ಪದ್ಮಶ್ರೀ CR ಅವರು ತನ್ನ ಅಮ್ಮನ ಕ್ಯಾರೆಕ್ಟರ್ನ, ಮಹಾದೇವನ ಅಮ್ಮನ ಕ್ಯಾರೆಕ್ಟರ್ನ ಪ್ಲೇ ಮಾಡಿರುವಂಥದ್ದು. ಹಾಗೆಯೇ ಮುಖ್ಯ ಪಾತ್ರವರ್ಗದ ವಿಚಾರಕ್ಕೆ ಬರೋದಾದ್ರೆ doctor Bhuvana Mysuru, Bala Rajawadi, Nagashree CM, Ramesh SP, ಹಾಗೆಯೇ ಅಬ್ರಹಾಂ ಡಿಸಿಲ್ವಾ, ಇವರೆಲ್ಲರೂ ಕೂಡ ನಾನು ಮೊದಲೇ ಹೇಳಿದೆ ಪಾತ್ರವರ್ಗ ಅಲ್ಟಿಮೇಟ್, ಅದ್ಭುತ. ನಿಜಕ್ಕೂ ಯಾರೂ ಕೂಡ 100% ಇಲ್ಲಿ ನಟನೆ ಮಾಡಿಲ್ಲ, ಆ ಪಾತ್ರವನ್ನು ಜೀವಿಸಿದ್ದಾರೆ. ಎಸ್, ಇನ್ನು ಅನ್ನ ಸಿನಿಮಾದ ಕೆಲವೊಂದು ಹೈಲೈಟ್ಗಳನ್ನು ನಾನು ಮೆನ್ಷನ್ ಮಾಡಬೇಕು ಅಂತಂದರೆ, ಅನ್ನ ಸಿನಿಮಾ ಬಡತನ ಹಾಗೂ ಹಸಿವು ನಡುವಿನ ಒಂದು ಸಂಘರ್ಷ ಅಂತ ಮೊದಲೇ ಹೇಳಿದೆ. ಅದೇ ರೀತಿ ಗ್ರಾಮೀಣ ಭಾಗದ ಸೊಗಡು, ಸಂಸ್ಕೃತಿ ಅದ್ಭುತವಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ನಾನು ಮೊದಲೇ ಹೇಳ್ದಂಗೆ ಏನು ಚಾಮರಾಜನಗರದ ಭಾಗದ ಕತೆ ಇದು. ಸೊ ಆ ನಿಟ್ಟಿನಲ್ಲಿ ಅಲ್ಲಿನ ಸಂಸ್ಕೃತಿ ಸೊಗಡು ಅದ್ಭುತವಾಗಿ ಮೂಡಿ ಬಂದಿದೆ. ಈ ಸಿನಿಮಾದ ಕತೆ ಮೊದಲೇ ಒಂದಷ್ಟು ಜನ ಸಾಹಿತ್ಯ ಪ್ರೇಮಿಗಳಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಹನೂರು ಚೆನ್ನಪ್ಪನವರು ಬರೆದಿರುವಂತಹ ಅನ್ನ ಕಥಾ ಸಂಕಲನದ ಒಂದು ಭಾಗವನ್ನು ಆದ್ಕೊಂಡೇ ಈ ಒಂದು ಸಿನಿಮಾವನ್ನು ಮಾಡಿರುವಂಥದ್ದು. ಇತ್ತೀಚೆಗೆ ಬರ್ತಾ ಇರುವಂತಹ ಈಗಿನ ಟ್ರೆಂಡ್ಗೆ ತಕ್ಕಂತೆ ಬರ್ತಾ ಇರುವಂತಹ ಒಂದಷ್ಟು ಹೊಡಿಬಡಿ, ರೆಡ್ ಕಲರಿಶ್ ಅಥವಾ ಬ್ಲೂ ಕಲರಿಶ್ ಆ ಥರದ ಸಿನಿಮಾಗಳಲ್ಲಿ ಇದೊಂದು ಸಿನಿಮಾ ನಿಜಕ್ಕೂ ನಮಗೆ ತುಂಬ ಆಪ್ತವಾಗಿ ಭಾವನಾತ್ಮಕವಾಗಿ ಕಾಡುವಂಥ ಸಿನಿಮಾ. ಖಂಡಿತವಾಗ್ಲೂ ಈ ಸಿನಿಮಾ ತಮಗೆ ಇಷ್ಟ ಆಗುತ್ತೆ. ನಿಜಕ್ಕೂ ನೀವು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನು ವೀಕ್ಷಣೆ ಮಾಡಿದ್ರೆ ನಿಮಗೂ ಕೂಡ ಈ ಎಲ್ಲ ಅನುಭವ ಆಗುತ್ತೆ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಆಗರ ಪ್ರಸನ್ನ, ಕಾಂಗ್ರೆಸ್ ಮುಖಂಡರು, ಯಶವಂತಪುರ ವಿಧಾನಸಭಾ ಕ್ಷೇತ್ರ.